ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಎಸ್ ವೀಕ್ಷಕರೇ, ಚಿನ್ನದ ಬೆಲೆಯಲ್ಲಿ ನಿರಂತರವಾದಂತಹ ಏರಿಕೆಗಳು ಆಗ್ತಾ ಇದೆ. ಕಳೆದ ಒಂದಷ್ಟು ದಿನಗಳಿಂದ ನೀವು ನೋಡಿರ್ತೀರಿ, ಚಿನ್ನದ ಮೇಲೆ ಒಂಬತ್ತು ಸಾವಿರದ ಮುನ್ನೂರು, ಒಂಬತ್ತು ಸಾವಿರದ ನಾಲ್ಕುನೂರು ಈ ರೀತಿ ಏರಿಕೆಯಾಗ್ತಾ ಇತ್ತು. ಸದ್ಯಕ್ಕೆ ಒಂಬತ್ತು ಸಾವಿರದ ಏಳ್ನೂರರಿಂದ ಒಂಬತ್ತು ಸಾವಿರದ ಎಂಟುನೂರುವರೆಗೆ ಚಿನ್ನದ ಬೆಲೆ ಎನ್ನುವಂಥದ್ದು ಬಂದು ಮುಟ್ಟಿದೆ. ಕೇವಲ ಒಂದು ಗ್ರಾಮಿನ ಚಿನ್ನದ ಬೆಲೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಏಳು ಸಾವಿರದವರೆಗೂ ಕೂಡ ತಲುಪಿದೆ ಅನ್ನುವಂತಹ ಮಾಹಿತಿ ಇದೆ. ಸದ್ಯ ಎಂಟು ಗ್ರಾಂ ಅಂದ್ರೆ ಒಂದು ಪವನ್ ಚಿನ್ನದ ಬೆಲೆ ಒಂದು ಲಕ್ಷ ಹತ್ತಿರ ಆಗ್ತದೆ. ಕಳೆದ ಐದು ವರ್ಷಗಳ ಹಿಂದೆ ನೀವು ಒಂದು ಗ್ರಾಂ ಚಿನ್ನದ ಬೆಲೆಯನ್ನ ನೋಡುವಾಗ ಅಂದಿಗೆ ಹಾಗೆ ಇಂದಿಗೂ ಹೋಲಿಕೆಯನ್ನ ಮಾಡಿ ನೋಡುವಾಗ ಆಕಾಶವೇ ತಲೆಯ ಮೇಲೆ ಬಿದ್ದಂತಹ ಅನುಭವ ಆಗ್ತದೆ. ತೀರಾ ಏರಿಕೆ ಎನ್ನುವಂಥದ್ದು ಆಗ್ತಾ ಇದೆ. ಕಾರಣವನ್ನ ಕೇಳುವುದಕ್ಕೆ ನೋಡಿದ್ರೆ ಏನೋ ಜಿ ಎಸ್ ಟಿ ವಿಚಾರವನ್ನ ಕೊಡ್ತಾರೆ, ಮತ್ತೊಂದು ಬೇರೊಂದು ಕಾರಣಗಳನ್ನು ನೀಡ್ತಾರೆ. ಆದ್ರೆ ಈ ವಿಚಾರಗಳಿಂದ ತೀರಾ ಇಷ್ಟು ಚಿನ್ನದ ಬೆಲೆ ಏರಿಕೆ ಆಗಿರೋದ್ರಿಂದ ಇದರಲ್ಲಿ ಯಾರು ಕಷ್ಟಕ್ಕೆ ಒಳಗಾಗ್ತಾರೆ ಅಂತ ಹೇಳಿ ನೋಡುವುದಾದ್ರೆ, ತೀರಾ ಶ್ರೀಮಂತರು ಯಾರಿದ್ದಾರೆ ಅವರಿಗೆ ಆ ಒಂಬತ್ತು ಸಾವಿರ ಅಲ್ಲ, ಒಂದು ಗ್ರಾಮಿಗೆ ಒಂದು ಲಕ್ಷ ಆದರೂ ಖರೀದಿಸುವಂತಹ ಸಾಮರ್ಥ್ಯಗಳಿರ್ತದೆ, ಖರೀದಿಸ್ತಾರೆ, ದೊಡ್ಡ ಸಮಸ್ಯೆ ಏನೂ ಇಲ್ಲ. ಫಂಡ್ ಇರ್ತದೆ ಅವರ ಹತ್ರ, ಆರಾಮವಾಗಿ ಖರೀದಿಸ್ತಾರೆ. ತೀರಾ ಬಡವರು ಯಾರಿದ್ದಾರೆ ಅವರಿಗೆ ಚಿನ್ನದ ಅಗತ್ಯತೆ ಇಲ್ಲ, ಇನ್ನು ಅವರಿಗೆ ಒಂದು ದಿನದ ಜೀವನ ಹೋದ್ರೆ ಸಾಕು ಅನ್ನುವ ಮನಸ್ಥಿತಿಯಲ್ಲಿರ್ತಾರೆ, ಖರೀದಿಸುವಂತಹ ಮನಸ್ಥಿತಿಗೆ ಹೋಗುವುದಿಲ್ಲ. ಬಟ್ ನಾವು ನೀವುಗಳು ಮಧ್ಯಮ ವರ್ಗದ ಜನರು ಯಾರಿದ್ದೇವೆ, ನಾವು ತುಂಬಾ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೇವೆ ಅಂತ ಹೇಳಿ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಮಧ್ಯಮ ವರ್ಗದ ಜನರಿಗೆ ಒಂದಲ್ಲ ಒಂದು ಕಾರಣಗಳಿಂದ ಮದುವೆಯಾಗಿರಬಹುದು ಅಥವಾ ಮತ್ತೊಂದು ಮಗದೊಂದು ಕಾರಣಗಳಿಗೆ ಚಿನ್ನದ ಅಗತ್ಯತೆಗಳನ್ನುವಂಥದ್ದು ಬೇಕಾಗ್ತದೆ. ಒಂಬತ್ತು ಸಾವಿರ ಅಲ್ಲ, ಹದಿನೈದು ಸಾವಿರಗಳಾದರೂ ಕೂಡ ಚಿನ್ನವನ್ನ ಖರೀದಿ ಮಾಡುವಂತಹ ಕೆಲಸಕ್ಕೆ ನಾವು ಮುಂದಾಗ್ತೇವೆ. ಸಾಲ ಮಾಡಿಯೋ ಕಷ್ಟಪಟ್ಟು ಹಾಗೋ ಹೀಗೋ ಚಿನ್ನ ಬೇಕು ಅಂತ ಹೇಳಿ ಅದನ್ನು ಖರೀದಿ ಮಾಡ್ತೇವೆ. ಒಮ್ಮೆ ಆಲೋಚನೆ ಮಾಡಿ, ಮನುಷ್ಯನ ಬದುಕಿಗೆ ಚಿನ್ನದ ಅಗತ್ಯತೆ ಉಂಟಾ ಅಥವಾ ತೀರಾ ಅದಿಲ್ಲದೆ ಬದುಕುವುದಕ್ಕೆ ಅನಿವಾರ್ಯದ ಸ್ಥಿತಿಯೋ ಅಂತ ಹೇಳಿ ನಾವು ಆಲೋಚಿಸಬೇಕಾಗ್ತದೆ. ಖಂಡಿತವಾಗಿಯೂ ಇಲ್ಲ, ಚಿನ್ನ ಇಲ್ಲದೆ ಜೀವನವನ್ನು ಸಾಗಿಸಬಹುದು, ಏನು ದೊಡ್ಡ ವಿಚಾರ ಅಲ್ಲ. ಆದರೆ ಬೇಕು ಅನ್ನುವಂತಹ ಮನಸ್ಥಿತಿ, ಚಿನ್ನ ಬೇಕು ಅನ್ನುವಂಥದ್ದು ಏನು ಭವಿಷ್ಯತ್ತಿನ ಹಿತದೃಷ್ಟಿಯಿಂದಲೂ ಏನೋ ಗೊತ್ತಿಲ್ಲ, ಬೇಕು. ಆದರೆ ಖರೀದಿಸಲಿಕ್ಕೆ ಸಾಧ್ಯ ಉಂಟಾ ಅಂತ ಹೇಳಿ ಆಲೋಚಿಸೋಣ. ಒಂದು ಗ್ರಾಮಿಗೆ ಒಂಬತ್ತು ಸಾವಿರದ ಎಂಟುನೂರರ ಆಸುಪಾಸಲ್ಲಿ ಚಿನ್ನದ ಬೆಲೆ ಒಂದು ಗ್ರಾಮಿಗೆ.
ಹಾಗಾದ್ರೆ ನಾವು ಪವನ್ಗಟ್ಟಲೆ ಚಿನ್ನವನ್ನು ತೆಗೆಯಲಿಕ್ಕೆ ಸಾಧ್ಯ ಉಂಟಾ? ಪವನ್ ವಿಚಾರ ಬಿಡಿ, ಒಂದು ಐದು ಗ್ರಾಮ್ ಚಿನ್ನ ತೆಗೆಯುವುದಕ್ಕೂ ಕೂಡ ನಮ್ಮಿಂದ ಅಸಾಧ್ಯವಾದಂತಹ ಸ್ಥಿತಿ ಇದೆ. ಹಾಗಾದ್ರೆ ಒಂದು ಪ್ರಶ್ನೆಯನ್ನು ಹಾಕಿಕೊಳ್ಳೋಣ, ಇದ್ದಕ್ಕಿದ್ದ ಹಾಗೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಯಾಕೆ ಆಗಿದೆ ಅಂತ ಹೇಳಿ. ಏರಿಕೆ ಆಗುವುದಕ್ಕೆ ಕಾರಣಗಳು ನಾವೇ, ನಾವು ನೀವುಗಳೇ ಕಾರಣಗಳು. ಏನು ಅಂತ ಕೇಳಿದ್ರೆ, ಅರ್ಥಶಾಸ್ತ್ರದ ಮಾತಿನ ಹಾಗೆ ಬೆಲೆ ಹೆಚ್ಚಾದಾಗ ಎಲ್ಲಿ ಬೇಡಿಕೆಯು ಹೆಚ್ಚಾಗ್ತದೋ ಆಗ ಬೆಲೆ ಅನ್ನುವಂಥದ್ದು ಕಡಿಮೆ ಆಗುವುದಿಲ್ಲ. ಬೆಲೆ ಕಡಿಮೆಯಾದ್ರೆ ಒಂದು ವಸ್ತುವಿನ ಬೇಡಿಕೆ ಹೆಚ್ಚಾಗುವಂಥದ್ದು ಸಹಜ. ಯಾವುದೋ ಒಂದು ವಸ್ತು ಇರ್ತದೆ, ಅದರ ಬೆಲೆ ಒಂದು ಮೊಬೈಲ್ ಫೋನ್ ಅಂತ ಹೇಳಿ ಇಟ್ಕೊಳ್ಳೋ, ಒಂದು ಮೊಬೈಲ್ ಫೋನ್ನ ಬೆಲೆ ಕಡಿಮೆಯಾಗಿದೆ, ಸೊ ಅದಕ್ಕೆ ಬೇಡಿಕೆ ಅನ್ನುವಂಥದ್ದು ಹೆಚ್ಚಾಗ್ತದೆ, ಖರೀದಿಸುವವರ ಸಂಖ್ಯೆ ಹೆಚ್ಚಾಗ್ತದೆ. ಯಾವಾಗ ಬೆಲೆ ಹೆಚ್ಚಿರ್ತದೆ ಅಲ್ಲಿ ಬೇಡಿಕೆ ಕಡಿಮೆಯಾಗಬೇಕು. ಬಟ್ ಚಿನ್ನದ ವಿಚಾರದಲ್ಲಿ ಉಲ್ಟ ಹೊಡಿತಾ ಇದೆ, ಬೆಲೆ ಹೆಚ್ಚಾಗ್ತದೆ, ಖರೀದಿಸುವಂತವರ ಬೇಡಿಕೆಗಳು ಕಡಿಮೆಯಾಗುವುದಿಲ್ಲ. ಬೇಡಿಕೆ ಕಡಿಮೆ ಆಗದಿದ್ರೆ ಅದರ ಮೊತ್ತವನ್ನ, ರೇಟನ್ನ ಏನು ಕಡಿಮೆಗೊಳಿಸಲಿಕ್ಕೆ ಯಾರಾದ್ರೂ ಮುಂದಾಗ್ತಾರಾ? ಖಂಡಿತವಾಗಿಯೂ ಇಲ್ಲ. ನಾವು ಬೆಲೆ ಜಾಸ್ತಿ ಮಾಡ್ತಾ ಹೋಗ್ತೇವೆ, ಖರೀದಿಸುವವರ ಸಂಖ್ಯೆ ಕಡಿಮೆ ಆಗುವುದಿಲ್ಲ. ಯಾರು ಮಧ್ಯಮ ವರ್ಗದವರು ಖರೀದಿಸ್ತಾರೆ, ಶ್ರೀಮಂತರು ಖರೀದಿಸ್ತಾರೆ, ಸೊ ತೊಂದರೆ ಇಲ್ಲ ಅಂತ ಹೇಳಿ ಅದರ ಬೆಲೆಯಲ್ಲಿ ಏರಿಕೆಯನ್ನ ಮಾಡ್ತಾ ಹೋಗ್ತಾರೆ. ಹಾಗಾದ್ರೆ ಏನು ಮಾಡೋಣ, ಪರಿಹಾರವನ್ನು ಕಂಡುಕೊಳ್ಳೋಣ ಅಂತ ಹೇಳಿದ್ರೆ, ಬಟ್ ಇದು ಎಷ್ಟು ಜನ ಫಾಲೋ ಮಾಡ್ತೀರಾ ಅಥವಾ ಇದು ನಡೀತದೆ ಇಲ್ವೋ ಅಂತ ಹೇಳಿ ಗೊತ್ತಿಲ್ಲ. ಏನೋ ತಮ್ಮ ಮನೆಯ ಕಾರ್ಯಕ್ರಮಗಳಿಗೆ ಅನಿವಾರ್ಯತೆ ಅಂತ ಹೇಳಿ ಎಷ್ಟು ರೇಟ್ ಆದರೂ ಖರೀದಿಸುವಂತಹ ಪ್ರಯತ್ನವನ್ನೇ ಮಾಡ್ತೀರಿ ಚಿನ್ನವನ್ನ. ಆದ್ರೂ ಕೂಡ ಒಮ್ಮೆ ನಾವೊಮ್ಮೆ ಜಸ್ಟ್ ಬ್ರೇಕ್ ಹಾಕುವ, ಒಂದಷ್ಟು ಸಮಯಗಳ ಕಾಲ ಚಿನ್ನದ ಪರ್ಚೇಸ್ಗೆ ಹೋಗುವುದೇ ಬೇಡ, ಚಿನ್ನವನ್ನು ಪರ್ಚೇಸ್ ಮಾಡುವುದೇ ಬೇಡ. ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ ಅಂತ ಹೇಳಿ ಇಟ್ಕೊಳ್ಳುವ, ಬೇಡ ನಮಗೆ ಚಿನ್ನ, ಅಷ್ಟು ರೇಟ್ ಕೊಟ್ಟು ನಾವು ಚಿನ್ನವನ್ನು ಖರೀದಿಸಿ ಖರೀದಿ ಮಾಡ್ತೇವೆ, ಇಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ತದೆ, ಆಗಲಿ ನಾವು ಖರೀದಿ ಮಾಡುವಂಥದ್ದೇ ಬೇಡ ಅಂತ ಹೇಳಿ ಒಂದು ಮನಸ್ಥಿತಿಯನ್ನು ಇಟ್ಟುಕೊಳ್ಳುವ. ಖರೀದಿ ಮಾಡುವವರ ಸಂಖ್ಯೆಯೇ ಕಡಿಮೆ ಆಯಿತು ಅಂತ ಹೇಳಿದ್ರೆ ಚಿನ್ನದ ಮೊತ್ತವನ್ನ, ಅದರ ಬೆಲೆಯನ್ನ ಕಡಿಮೆಗೊಳಿಸಬೇಕಾಗ್ತದೆ. ಬಟ್ ಅದು ಕಡಿಮೆಗೊಳಿಸ್ತಾರೆ ಇಲ್ಲೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಶ್ರೀಮಂತರಿಗಿಂತ ಹೆಚ್ಚು ಈ ಲೋಕದಲ್ಲಿರುವಂಥವರು ಮಧ್ಯಮ ವರ್ಗದ ಜನರು. ಹಾಗಾಗಿ ಮಧ್ಯಮ ವರ್ಗದವರು ಯಾರೆಲ್ಲ ಇದ್ದೀರಿ, ಸ್ವಲ್ಪ ದಿನಗಳ ಮಟ್ಟಿಗೆ ಖರೀದಿ ಮಾಡುವಂತಹ ಕೆಲಸವನ್ನ ನಿಲ್ಲಿಸಿ. ಒಂಬತ್ತು ಸಾವಿರದ ಎಂಟುನೂರರ ಆಸುಪಾಸಿಗಾಗಿದೆ. ಒಂದಷ್ಟು ದಿನಗಳ ಕಾಲ ಚಿನ್ನವನ್ನು ಖರೀದಿ ಮಾಡುವಂಥದ್ದನ್ನೇ ನಿಲ್ಲಿಸಿ ಬಿಡೋಣ, ಅದಕ್ಕೆ ಅದರ ಬೇಡಿಕೆಯನ್ನೇ ಕಡಿಮೆಗೊಳಿಸೋಣ. ಆಗ ಆದರೂ ಚಿನ್ನದ ಬೆಲೆಯಲ್ಲಿ ಕಡಿಮೆಯಾಗ್ತದ ಅನ್ನುವಂಥದ್ದನ್ನ ನಾವು ಕಾದು ನೋಡೋಣ. ಕಾರಣವನ್ನ ಕೇಳಿದ್ರೆ ಜಿ ಎಸ್ ಟಿ ವಿಚಾರಗಳು ಮತ್ತೊಂದು ಮಗದೊಂದು ಅಂತ ಹೇಳಿ ನಾನಾ ಕಾರಣಗಳು ಹೇಳ್ತಾರೆ ಚಿನ್ನದ ಮೊತ್ತದ ಏರಿಕೆಗೆ. ಅದು ಎಲ್ಲವೂ ಇರಲಿ, ಒಂದು ಬದಿಯಲ್ಲಿ ಇರಲಿ. ಸೊ ಇಷ್ಟು ಮೊತ್ತ ಆದ್ರೂ ಕೂಡ ನಿರಂತರವಾಗಿ ಬೇಡಿಕೆ, ಖರೀದಿಸುವವರ ಸಂಖ್ಯೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತದೆ ಅಂತ ಹೇಳಿರುವಾಗ ಅದರ ಬೆಲೆಯಲ್ಲಿ ಯಾವ ಕಾರಣಕ್ಕೂ ಕಡಿಮೆ ಅನ್ನುವಂಥದ್ದು ಆಗುವುದಿಲ್ಲ. ಒಂದು ಎರಡು ದಿನಗಳ ನಾಟಕೀಯವಾಗಿ ಒಂಬತ್ತು ಸಾವಿರದ ಎಂಟುನೂರು ಇದ್ರೆ ಅದನ್ನು ಮುನ್ನೂರು, ಒಂಬತ್ತು ಸಾವಿರದ ನಾಲ್ಕುನೂರೆಲ್ಲ ಮಾಡ್ತಾರೆ, ಐವತ್ತು ರೂಪಾಯಿ ನೂರು ರೂಪಾಯಲ್ಲಿ ಆ ಕಡೆ ಈ ಕಡೆ ಮಾಡ್ತಾರೆ. ಅದೆಲ್ಲ ಒಂದು ನಾಟಕ ಅಷ್ಟೇ, ಮಾರ್ಕೆಟಿಂಗ್ ಸ್ಕಿಲ್ಗಳಷ್ಟೇ.
ಬಟ್ ಮುಂದಿನ ದಿನಗಳಲ್ಲಿ ಯಾರು ಆ, ಇಂತಹ ಚಿನ್ನವನ್ನು ಖರೀದಿ ಮಾಡುವಂತಹ ಮನಸ್ಥಿತಿಯಲ್ಲಿದ್ದೀರಿ, ಸ್ವಲ್ಪ ದಿನಗಳ ಮಟ್ಟಿಗೆ ಖರೀದಿ ಮಾಡುವಂತಹ ಪ್ರಯತ್ನವನ್ನು ನೋಡಿ, ಆಲೋಚಿಸಿ. ಮತ್ತೆ ನಿಮ್ಮ ವಿಚಾರಕ್ಕೆ ಬಿಟ್ಟದ್ದು, ನಾನೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಷ್ಟೇ, ಯಾರೊಂದಿಗೂ ಬಲ ಬಲಾತ್ಕಾರವಾಗಿ ಅಥವಾ ಬಲವಂತವಾಗಿ ಹೇಳಿದ್ದಲ್ಲ. ಸೊ ಅದಕ್ಕೆ ಬೇಡಿಕೆಯನ್ನು ಕ ನಾವಾಗಿ ಎಲ್ಲರೂ, ಒಬ್ಬರಿಬ್ಬರಲ್ಲ ಎಲ್ಲರೂ ಅಷ್ಟೇ, ಆ ಬೇಡಿಕೆಯನ್ನು ಕಡಿಮೆಗೊಳಿಸೋಣ. ಆಗಲಾದರೂ ಈ ಅದರ ಬೆಲೆಯಲ್ಲಿ ಕಡಿಮೆ ಆಗ್ತದಾ ಅಂತ ಹೇಳಿ ನೋಡುವ. ಇಲ್ಲ ಮುಂದಿನ ದಿನಗಳಲ್ಲಿ ಅದರ ಮೊತ್ತ ಹೆಚ್ಚಾಗ್ತದೆ ನಮಗೆ ಹಾಗೆ ಹೀಗೆ ಅಂತ ಹೇಳಿದ್ರೆ ಸಾಲವೋ ಅಥವಾ ಮತ್ತೊಂದು ಮಗದೊಂದು ಮಾಡಿ ಖರೀದಿಸುವಂಥ ಪ್ರಯತ್ನವನ್ನು ಮಾಡಬೇಡಿ. ಯಾರೂ ಬರುವಾಗ ಆ, ತಂದವರಿಲ್ಲ ಅಥವಾ ಹೋಗುವಾಗ ಕೊಂಡು ಹೋಗುವವರಿಲ್ಲ. ಕೇವಲ ಚಿನ್ನ ಅನ್ನುವ ಒಂದು ವಿಚಾರವನ್ನು ಇಟ್ಟುಕೊಂಡು ಸಾಲ ಸೂಲ ಮಾಡಿ ಏನು ಕಷ್ಟವನ್ನು ಅನುಭವಿಸುವುದಕ್ಕಿಂತ ಖರೀದಿಸದೇ ಇರುವಂಥದ್ದೇ ಉತ್ತಮ. ಹಾಗಾಗಿ ಈ ವಿಚಾರಗಳಲ್ಲಿ ಮುಂದಿನ ದಿನಗಳಲ್ಲಿ ಚಿನ್ನದ ಮೊತ್ತ ತೀರಾ ಕಡಿಮೆಯಾಗಲಿ, ಎಲ್ಲರಿಗೂ, ಮಧ್ಯಮ ವರ್ಗದವರಿಗೂ ಅಥವಾ ತೀರಾ ಬಡತನದಲ್ಲಿರುವವರು ಎಲ್ಲರಿಗೂ ಕೂಡ ಈ ಚಿನ್ನವನ್ನು ಖರೀದಿಸುವಂತಹ ಸಾಮರ್ಥ್ಯವನ್ನ ಏನು ಆ ದೇವರು ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ, ನನ್ನ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಗದೊಂದು ವಿಡಿಯೋದೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.